VijnanaKautukagalaMahayana ಮತ್ತು VijnanaVisharadaru ಎಂಬ ಈ ಎರಡು ಕೃತಿಗಳನ್ನು ಹೊರತರುತ್ತಿರುವುದು ಈ ಸಂದರ್ಭದಲ್ಲಿ ನನಗೆ ಅತೀವ ಖುಷಿಯನ್ನ ತಂದಿದೆ. ಆ, VijnanaKautukagalaMahayana ಈ ಪುಸ್ತಕದ ಬಗ್ಗೆ ಹೇಳಬೇಕಾದ್ರೆ, ಇಲ್ಲಿ ಮೂವತ್ತಕ್ಕೂ ಹೆಚ್ಚು ಆಧುನಿಕ ಮತ್ತು ಈ ಪ್ರಚಲಿತ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಿಸಿದಂಥ ಲೇಖನಗಳನ್ನು ಇಲ್ಲಿ ಆ, ಕೊಡಲಾಗಿದೆ. ಜೊತೆಗೆ ಈ ವಿಜ್ಞಾನ ವಿಶಾರದರಲ್ಲಿ ಒಟ್ಟು ಅರವತ್ತು ವಿಜ್ಞಾನಿಗಳ ಆ, ಒಂದಿಷ್ಟು ಕಿರು ಪರಿಚಯ ಮತ್ತು ಅವರ ಜೀವನದಲ್ಲಿ ಆಗ್ತಾ ಆಗಿರ್ತಕ್ಕಂಥ ವಿಶೇಷ ಮತ್ತು ವಿಭಿನ್ನ ಘಟನೆಗಳನ್ನು ಆಧರಿಸಿಕೊಂಡು ಈ ಪುಸ್ತಕವನ್ನ ಬರೆದಿದ್ದೇನೆ. ಕ್ರಿಯೇಟಿವ್ ಪುಸ್ತಕ ಮನೆಯವರು ನನ್ನ ಎರಡು ಈ ವೈಜ್ಞಾನಿಕ ಕೃತಿಗಳನ್ನ ಹೊರತಂದು ಅದನ್ನ ನಾಡಿನ ಆ, ಎಲ್ಲ ಪ್ರೀತಿಯ ಓದುಗರಿಗೆ ಕೊಡಮಾಡುತ್ತಿರುವುದು. ಜೊತೆಗೆ ಈ ಸಂದರ್ಭದಲ್ಲಿ ಆ ಎರಡೂ ಪುಸ್ತಕಗಳನ್ನ, ಆ ಪುಸ್ತಕಗಳ ಲೋಕಾರ್ಪಣೆಯನ್ನು ಇಟ್ಟುಕೊಂಡಿದ್ದು ಬಹಳಷ್ಟು ಖುಷಿಯನ್ನು ತಂದಂಥ ಸಂಗತಿ. ಕ್ರಿಯೇಟಿವ್ ಪುಸ್ತಕ ಮನೆಯ ಎಲ್ಲ ಪ್ರಕಾಶಕರಿಗೂ ಮತ್ತು ಎಲ್ಲ ಕಾರ್ಯಕಾರಿಣಿ ಸದಸ್ಯರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.